ನಮಸ್ತೆ ಎಲ್ರಿಗೂ. ನನ್ನ ಹೆಸರು ರಶ್ಮಿ ಮಂಜುನಾಥ್. ಇದು ನಾನು YouTube ಲ್ಲಿ ಮಾಡ್ತಾ ಇರ್ತಕ್ಕಂಥ ಮೊದಲನೇ ವಿಡಿಯೋ. ನಿಮ್ಮೆಲ್ಲ ನೀವೆಲ್ಲರೂ ಇದನ್ನು ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಬೇಕು ನನ್ನ channel ಅಂತ ಕೇಳ್ಕೊತೀನಿ. ನನ್ನ channel ಹೆಸರು Shivalalitha Kannada ಅಂತ. ನಾನು ನಮ್ಮ ಮನೆ ಹತ್ತಿರ ಇರೋ ಓಂಕಾರೇಶ್ವರ ದೇವಸ್ಥಾನದ ಬಗ್ಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಓಂಕಾರೇಶ್ವರ ದೇವಸ್ಥಾನ ಅಂತ ಇದು ನಿಯರ್ ರಾಜರಾಜೇಶ್ವರಿ ನಗರಕ್ಕೆ ಹತ್ರ ಇದೆ, ಮತ್ತು ಕೆಂಗೇರಿಯಿಂದನೂ ಹತ್ರ ಇದೆ. ಕೆಂಗೇರಿಯಿಂದ ಒಂದು ಎರಡು ಕಿಲೋಮೀಟ್ರ್ ಆಗ್ಬೋದಷ್ಟೇ. ಕೆಂಗೇರಿಯಿಂದ ಬಸ್ ಬಸ್ ಮೂಲಕ ಬಂದರೆ ನೀವು srinivasapura ಸರ್ srinivasapura ಅಂತ ಒಂದು ಸ್ಟಾಪ್ ಇದೆ, ಅಲ್ಲಿ ಇಳ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಜೆ ಎಸ್ ಎಸ್ ಕಾಲೇಜು ಇಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಇಲ್ಲಿಗೆ ವಾಕಬಲ್ ಡಿಸ್ಟೆನ್ಸ್ ಇದೆ. ದೇವಸ್ಥಾನದ ಹತ್ರ ಬರ್ ಬಂದು ಬರ್ತಾಯಿದ್ದೀನಿ, ಬಂದೆ. ದೇವಸ್ಥಾನದ ಒಳಗಡೆ ವೀಡಿಯೋ, ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಯಾವುದನ್ನೂ ವೀಡಿಯೋ ಮಾಡೋ ಪರ್ಮಿಷನ್ ಇಲ್ಲ. ಸೊ ಹಾಗಾಗಿ ನಾನು ಹೊರಗಡೆಯಿಂದ ನಿಮಗೆ ಅದ್ರ ಬಗ್ಗೆ ತಿಳಿಸಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು ವೀಡಿಯೋ ಮಾಡ್ತಾ ಇರ್ತಕ್ಕಂಥ ದೇವಸ್ಥಾನದ ಹೆಸರು ಓಂಕಾರೇಶ್ವರ ದೇವಸ್ಥಾನ ಅಂತ. ಇದು ಬಂದು ಕೆಂಗೇರಿ uttarahalli ಮೇನ್ ರೋಡಲ್ಲಿದೆ. ಇಲ್ಲಿ ದ್ವಾದಶ ಲಿಂಗಗಳ ದರ್ಶನವನ್ನು ನಾವು ಪಡೀಬೋದಾಗಿದೆ. ಹನ್ನೆರಡು ಲಿಂಗಗಳಿದೆ. ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ನಾವು ನೋಡ್ಬೋದಾದಂಥ ಲಿಂಗಗಳನ್ನ ಒಂದೇ ಕಡೆ ಪ್ರತಿಷ್ಠಾಪಿಸಿದ್ದಾರೆ. ಅದು ನಮಗೆ ನಮ್ಮ ಬೆಂಗಳೂರಿನಲ್ಲಿ ಇರೋ ಒಂದು ಸೌಭಾಗ್ಯ ಅಂತ ನಾವು ಅಂದ್ಕೋಬೋದು. ದೇವಸ್ಥಾನದ ಮುಂಭಾಗ ಇದು. ದೇವಸ್ಥಾನದ ಸುತ್ತ ಈ ರೀತಿ ಇದೆ. ಇದಕ್ಕೆಲ್ಲ ಎಲ್ಲ ಒಳಗಡೆ ಇರತಕ್ಕಂಥ ಎಲ್ಲ ಲಿಂಗಗಳಿಗೂ ಮೇಲುಗಡೆಯ ಗೋಪುರದ ಮೂಲಕ ತೋರಿಸಿದ್ದಾರೆ. ಓಂಕಾರೇಶ್ವರ ದೇವಸ್ಥಾನದಲ್ಲಿ ಇರ್ತಕ್ಕಂಥ ದ್ವಾದಶ ಲಿಂಗಗಳಿಗೆ ಒಂದು ಪ್ರಾಮ್ ಒಂದು ಅದರದೇ ಆದ ಒಂದು ವೈಶಿಷ್ಟ್ಯತೆ ಇದೆ. ಮತ್ತು ಇಲ್ಲಿ ನಾವು ಇಲ್ಲಿ ಇರ್ತಕ್ಕಂಥ ಓಂಕಾರೇಶ್ವರ ತುಂಬ ದೊಡ್ಡದಾಗಿದೆ. ಆ ಮುಖ್ಯ ಲಿಂಗವನ್ನು ನಾವು ಏನಂದರೆ ನಾವು ಗರ್ಭಗುಡಿ ಒಳಗಡೆ ಹೋಗಿ ಮುಟ್ಟಿ ಸ್ಪರ್ಶಿಸಿ ನಾವು ದರ್ಶನವನ್ನು ಪಡಿಬೋದಾಗಿದೆ. ಆದರೆ ಅದು ಎಲ್ಲ ಸಮಯದಲ್ಲೂ ಅಲ್ಲ, ಶಿವರಾತ್ರಿಯ ಸಮಯದಲ್ಲಿ ಮಾತ್ರ. ಶಿವರಾತ್ರಿಯ ಪೂಜಾ ಸಮಯದಲ್ಲಿ ಅದಕ್ಕೆ ಅವಕಾಶ ಇದೆ. ಎಲ್ಲ ಭಕ್ತಾದಿಗಳಿಗೂ ಅವಕಾಶ ಇದೆ, ಪ್ರತಿಯೊಬ್ಬರಿಗೂ. ನಾನು ದೇವಸ್ಥಾನದ ಮುಂಭಾಗಕ್ಕೆ ಬರ್ತಾಯಿದ್ದೀನಿ ನೋಡಿ, ಇದು ಮುಂಭಾಗ. ಇಲ್ಲಿ ಒಳಕ್ಕೆ ಹೋಗ್ತೀನಿ, ಆದರೆ ವೀಡಿಯೋ ಮಾಡಲ್ಲ. ದರ್ಶನ ಪಡ್ಕೊಂಡು ವಾಪಸ್ ಬಂದೆ. ಇದು ಹೊರಭಾಗ. ಹೊರಭಾಗದಲ್ಲಿ ಈ ಥರ ನಾವು ನೋಡೋಕ್ಕೆ ತುಂಬ ಜಾಗ ಚೆನ್ನಾಗಿದೆ, ಪ್ರಕೃತಿ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಮುಖ್ಯವಾಗಿ ಗೋಶಾಲೆ ಇದೆ.
ಈ ಗೋಶಾಲೆಯಲ್ಲಿ, ಇದು ಗೋಶಾಲೆ ಅಲ್ಲ, ಇದು ಒಂದು ಸೈಡಲ್ಲಿ ಆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಶೆಡ್ ಹಾಕ್ಕೊಂಡಿದ್ದಾರೆ. ಇಲ್ಲಿ ಇಲ್ಲಿನೂ ಹಸುಗಳನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಇದು ದೇವಸ್ಥಾನದವರೇ ಮಾಡಿರ್ತಕ್ಕಂಥ ಒಂದು ಗೋಶಾಲೆ ಇದೆ. ಈ ಹಸುಗಳನ್ನ ಈ ದೇವಸ್ಥಾನದ ಒಂದು ಹಾಲಿನ ಅಭಿಷೇಕಕ್ಕೋಸ್ಕರ ಹಾಲು ಉಪಯೋಗ ಆಗುತ್ತೆ, ಪ್ರಸಾದಕ್ಕೆ ಉಪಯೋಗ ಆಗುತ್ತೆ ಅಂತ ಸಾಕ್ಕೊಂಡಿದ್ದಾರೆ. ಮತ್ತು ಎಷ್ಟೊಂದಿದೆ, ತುಂಬ ಇದೆ ಗೋ ಹಸುಗಳು. ಅದ ಅದು ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಬಂದರೆ ಇಲ್ಲಿ ಉದ್ ಹೊರಗಡೆನೂ ಸಹ ಲಿಂಗಗಳನ್ನ ಪ್ರತಿಷ್ಠಾಪಿಸಿದ್ದಾರೆ. ಅದಕ್ಕೆ ಅದರದೇ ಆದ ಒಂದೊಂದು ಕೆ ಇದನ್ನು ಮಾಡಿದ್ದಾರೆ, ಡೋರನ್ನು ಮಾಡಿದ್ದಾರೆ. ಇದರಲ್ಲಿ ನಾಟ್ಯ ನಟರಾಜನ ಒಂದು ವಿಗ್ರಹನೂ ಇದೆ. ಮತ್ತು ಹಾಗೆ ಮುಂದೆ ಬಂದರೆ ಧ್ಯಾನ ಮಂದಿರ ಇದೆ. ದೇವಸ್ಥಾನದಿಂದ ಈಚೆ ಬಂದು ಎಡಭಾಗಕ್ಕೆ ತಿರ್ಕೊಂಡು ಸ್ವಲ್ಪ ಮೆಟ್ಲತ್ತ ಮೇಲೋದರೆ ಒಂದು ಧ್ಯಾನ ಮಂದಿರ ಇದೆ. ಈ ಧ್ಯಾನ ಮಂದಿರದಲ್ಲಿ ತುಂಬ ಪ್ರಶಾಂತವಾದ ವಾತಾವರಣ ಇರುತ್ತೆ. ಯಾರೇ ಆದರೂ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಧ್ಯಾನ ಮಾಡಿ ಎದ್ದು ಬರ್ಬೋದು. ಇಲ್ಲೂ ಒಳಗಡೆ ಫೋನ್ ಅಲೋ ಇಲ್ಲ. ಸೊ ನಾನು ಹೊರಗಡೆ ನಿಂತ್ಕೊಂಡು ಒಳಗಡೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಒಂದು ಸುತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಳಗಡೆ ನಾನು ಒಳಕ್ಕೆ ಹೋಗಿ ಈಚೆ ಬಂದೆ. ಇದು ಹೊರಗಡೆನ ಭಾಗ, ಇದು ಹೊರಗಡೆ ಇರತಕ್ಕಂಥ ಭಾಗ. ಇಲ್ಲೂ ಸಹ ವಿಷ್ಣುವಿನ ಏನು ಅವತಾರಗಳಿದೆ ಅದು ಎಲ್ಲವನ್ನೂ, ಎಲ್ಲ ಅವತಾರಗಳನ್ನು ಇಲ್ಲಿ ಬಿಂಬಿಸಿದ್ದಾರೆ. ಯಾವ್ಯಾವ ಅವತಾರಗಳಿದೆ ಎಲ್ಲ ಅವತಾರಗಳು, ಮತ್ಸ್ಯ ಅವತಾರ, ಕೂರ್ಮಾವತಾರ, ಪರಶುರಾಮನ ಅವತಾರ, ಕೃಷ್ಣನ ಅವತಾರ, ರಾಮನ ಅವತಾರ, ಕಲ್ಕಿಯ ಅವತಾರ, ನಾರಾಯಣನ ಅವತಾರ, ಮತ್ತು ಶ್ರೀ ಶ್ರೀಮನ್ನಾರಾಯಣನ ಅವತಾರ, ಮತ್ತು ಮೋಹಿನಿಯ ಅವತಾರ, ಎಲ್ಲ ಅವತಾರಗಳನ್ನು ಇಲ್ಲಿ ಬಿಂಬಿಸಿದ್ದಾರೆ. ಇದು ಮಕ್ಕಳಿಗೆ ಒಂದು ಉದಾಹರಣೆಯಾಗಿ ನಾವು ತೋರಿಸ್ಬೋದು. ಮತ್ತು ಇದು ಅದರದ್ದು ಗೋಪುರ, ನಾವು ಏನು ನೋಡ್ಕೊಂಬಂದ್ವಿ ಅದರದ್ದು ಗೋಪುರ. ಈಚೆ ಬಂದು ಮತ್ತೆ ಎಡಭಾಗಕ್ಕೆ ಬಂದರೆ ಎಡಭಾಗದಲ್ಲಿ ಇನ್ನೊಂದು ಮತ್ಸ್ಯನಾರಾಯಣನ ದೇವಸ್ಥಾನವಿದೆ. ಇಲ್ಲಿ ಆರ್ಚ್ ಇದೆ, ಆರ್ಚ್ ಒಳಗಡೆ ಹೋಗಬೇಕು. ಬರ್ತಾ ಒಂದು ಬಸವನ ನೋಡಿದ್ರಿ ಅಲ್ಲ, ಅದು ತುಂಬ ದೊಡ್ಡದಾಗಿತ್ತು. ಆ ಬಸವನ ದರ್ಶನ ಮಾಡಿದೆ. ಮತ್ತು ಹಾಗೆ ಮೇಲೆ ಹೋಗ್ತಾ ಬಲಭಾಗದಲ್ಲಿ ಮೆಟ್ಲತ್ಕೊಂಡು ಮೇಲೆ ಹೋಗಬೇಕಾದ್ರೆ ಬಲಭಾಗದಲ್ಲಿ ವಿಘ್ನೇಶ್ವರನ ಒಂದು ಮೂರ್ತಿ ಇದೆ. ಒಂದು ದೊಡ್ಡ ಗಡಿಯಾರವನ್ನು ಸಹ ನಾವು ನೋಡಿದ್ವಿ ಅಲ್ಲಿ. ಇದು ಮೇಲೆ ಬಂದರೆ ನಿಮಗೆ ಆ ಓಂಕಾರೇಶ್ವರ ಗೋಪುರ ಹಿಂದೆಗಡೆಯಿಂದ ನಾವು ನೀ ಪೂರ್ತಿಯಾಗಿ ನೋಡ್ಬೋದು. ಮತ್ತು ಇದು ಇದು ಇದನ್ನು ಮೇಲತ್ತಿ ನಾವೇನು ಬಂದ್ವಿ ಇಲ್ಲಿ ಮತ್ಸ್ಯನಾರಾಯಣನ ದೇವಾಲಯಕ್ಕೆ, ಅಲ್ಲಿ ಸರ್ವಧರ್ಮದಗಳ ಬಗ್ಗೆ ಒಂದು ಮಂಟಪವನ್ನು ಮಾಡಿದ್ದಾರೆ. ಇಲ್ಲಿ ಎಲ್ಲ ಧರ್ಮದ ಮಂಟಪ ಇದೆ, ಎಲ್ಲ ಧರ್ಮದ್ದು.
ನಮಗೇನಂದರೆ ಮತ್ತು ಇದನ್ನು ಇದರ ವೈಶಿಷ್ಟ್ಯತೆ ಏನಂದರೆ, ಒಂದು ಇಲ್ಲಿ ಆಲದ ಮರ ಇದೆ, ತುಂಬ ದೊಡ್ಡದ ಆಲದ ಮರ ಇದೆ, ತುಂಬ ದೊಡ್ಡದು, ತುಂಬ ವಿಶಾಲವಾಗಿದೆ. ಈ ಆಲದ ಮರದ ಕೆಳಗಡೆ ಈ ಮಂಟಪಗಳನ್ನ ಮಾಡಿದ್ದಾರೆ. ಮತ್ತು ಆಲದ ಮರದ ಕೆಳಗಡೆನೂ ಸಹ ಒಂದು ವನ ದೇವಿಯ ವಿಗ್ರಹವಿದೆ. ನೋಡಿ, ಇಲ್ಲಿ ನಾವು ನೋಡಿದ್ವಿ ಆವಾಗಲೇ ಮುಸ್ಲಿಂ ಅವರ ಮಂಟಪ ಸಹ ಇದೆ. ಅಲ್ಲಿ ಯಾವುದೇ ದೇವರಿಲ್ಲ, ಮಂಟಪ ಖಾಲಿ ಮಂಟಪ ಮಾಡಿದ್ದಾರೆ. ಇದು ಮತ್ಸ್ಯ ನಾರಾಯಣನ ಮುಖ್ಯ ದ್ವಾರ. ಅಲ್ಲೂ ನಾನು ಒಳಗಡೆ ವೀಡಿಯೋ ಮಾಡಲಿಲ್ಲ. ಮತ್ತು ಇದು ಈಚೆ ಬಂದೆ, ಒಂದು ಗೋವನ್ನು ನೋಡಿದೆ. ಆ ಗೋವು ತುಂಬ ಚಿಕ್ಕದಾಗಿತ್ತು, ಅದು ಸಹ ಇಲ್ಲೇ ಬೆಳೆದಿರ ಸಾಕಿರ್ತಕ್ಕಂಥದ್ದು. ಪ್ರಸಾದ ಸಿಕ್ತು, ಪ್ರಸಾದ ತೊಗೊಂಡು ನಾನು ಕೆಳಗಡೆ ಬಂದೆ. ಬಂದು ನಾನು ಹೊರಟೆ. ಇದು ಇನ್ನೊಂದು ದಾರಿ. ನಾನು ಫಸ್ಟ್ ಬಂದಿದ್ದು ಒಂದು ದಾರಿ, ಅಲ್ಲಿ ಟಾರ್ ರೋಡ್ ಇದೆ. ಇದು ಇನ್ನೊಂದು ದಾರಿ, ಇದು ಮುಖ್ಯ ರಸ್ತೆಗೆ ತಗೊಳುತ್ತೆ. ಅದೂ ಮೇಯ್ನ್ ರೋಡ್, ಅದೂ ಮುಖ್ಯ ರಸ್ತೆಯಲ್ಲೇ ಇದೆ. ಓಂಕಾರೇಶ್ವರ ದೇವಸ್ಥಾನಕ್ಕೆ ಎರಡು ದಾರಿಗಳಿದೆ. ಎರಡು ದಾರಿಗಳ ಮೂಲಕನೂ ನಾವು ಬರ್ಬೋದು. ಮತ್ತು ಇಲ್ಲಿ ಒಂದು ಗುಡಿ ಕಟ್ತಾ ಇದ್ದಾರೆ. ಇನ್ನೊಂದು ದೇವಸ್ಥಾನದ ಮುಂಭಾಗದಲ್ಲಿ ಒಂದು ದೇವಿಯ ಗುಡಿಯನ್ನು ಕಟ್ತಾ ಇದ್ದಾರೆ. ಇನ್ನೂ ಈ ದೇವಸ್ಥಾನ ಕಂಪ್ಲೀಟ್ ಆಗಿಲ್ಲ. ಸೊ ಇವಾಗ ನಾನು ಮೇನ್ ರೋಡ್ ಕಡೆಗೆ ಹೋಗ್ತಾ ಇದ್ದೀನಿ, ಮುಖ್ಯ ದ್ವಾರದ ಕಡೆಗೆ ಹೋಗ್ತಾ ಇದ್ದೀನಿ. ಇನ್ನೇನು ನಾನು ವೀಡಿಯೋನ ಮುಗಿಸ್ತೀನಿ. ಆದಷ್ಟು ವೀಡಿಯೋನ ಎಲ್ಲರೂ ಪೂರ್ತಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ channel. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಬೆಲ್ಲೈಕನ್ ಬಟನನ್ನು ಒತ್ತಿ. ನಾನು ಮಾಡ್ತಕ್ಕಂಥ ಎಲ್ಲ ವೀಡಿಯೋ ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಎಲ್ಲರೂ ಬಂದು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿ. ನಂಗೆ ತೋರಿಸ್ಲಿಕ್ಕಾಗಲಿಲ್ಲ.